ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಇಲ್ಲಿ ಹೊಸ ಅತಿಥಿ ಎಂಟ್ರಿ ಕೊಡ್ತಿದ್ದಾರೆ. ಅಬ್ಬಬ್ಬ, ನಮ್ಮ ಭಾಗ್ಯಲಕ್ಷ್ಮಿ ಎಂಟ್ರಿ ಕೊಡ್ತಿದಾರ. ನಿನಗಾಗಿ ಸೀರಿಯಲ್ಗೆ ಏನಾಯಿತು, ಏನು ಕತೆ, ಜೀವ ಮುಂದೆ ಬಂದು ನಿಂತ ಭಾಗ್ಯ ಏನದಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಜೀವ ತನ್ನ ಮಗಳನ್ನು ನೋಡೋದಕ್ಕೆ ಅವಕಾಶ ಮಾಡಿಕೊಡೋದು ಬೇರೆ ಯಾರೂ ಅಲ್ಲ, ರಚನಾ. ರಚನಾ ಅಪ್ಪ ಮಗಳನ್ನ ಒಂದ್ ಮಾಡ್ತಾರೆ. ಮಗು ಅಪ್ಪ ಅಪ್ಪ ಅಂತ ಕನ್ವರ್ಸ್ತಿದ್ದಾಗ ಇಲ್ಲಿ ರಚನಾ ಜೀವನ ಕರ್ಕೊಂಡು ಬಂದು ಮನೆ ಒಳಗಡೆ ಅಪ್ಪ ಮಗಳನ್ನ ಒಂದ್ ಮಾಡ್ತಾರೆ. ಮಗು ಅಂತೂ ತನ್ನ ಅಪ್ಪನ ನೋಡಿದ್ದೆ ಕಳೆದೋಗುತ್ತೆ, ಸ್ಟಾರ್ನ ನೋಡಿದ್ದೆ ಇನ್ನೂ ಖುಷಿ ಆಗ್ಬಿಡತ್ತೆ. ಇಬ್ರು ಕೂಡ ನನ್ನ ಜೊತೆಲೇ ಇರಬೇಕು ಅಂತ ಹೇಳಿ ತನ್ನ ಜೊತೆಲೇ ಇಟ್ಕೊಂಡು ನಿದ್ರೆಗೆ ಜಾರತ್ತೆ. ಜೊತೆಗೆ ಇದರ ನಡುವೆ ಜೀವ ಹೋಗ್ತಾ ಇದ್ರೆ ಅಷ್ಟರಲ್ಲಿ ಮಗು ಕೈ ಇಟ್ಕೊಳ್ಳುತ್ತೆ. ಇದೆಲ್ಲದರ ನಡುವೆ ಇವರ ಒಂದು ಬಾಂಧವ್ಯನ ನೋಡಿದ್ದೆ ಅಲ್ಲಿ ಜೀವ ಅತ್ತೆಗೆ ಇದು ಒಂದು ಫಿಟ್ ಫ್ಯಾಮಿಲಿ ಅಂತ ಅನ್ನಿಸ್ತಾ ಇಲ್ವಾ ಅಂತ ಹೇಳಿ ತನ್ನ ಮಗನ ಹತ್ರ ಹೇಳ್ಕೋತಾರೆ. ಇಷ್ಟು ದಿನ ನನ್ನ ಮಗಳು ಮಾಧುರಿನ ಇವನು ಕರ್ಕೊಂಡು ಹೋಗ್ಬಿಟ್ಟ ಅಂತ ಅನ್ನಿಸ್ತಿತ್ತು, ಆದರೆ ಯಾಕೆ ನನ್ನ ಮಗಳು ಅವನ ಹಿಂದೆ ಹೋದ್ಲು ಅಂತ ಈಗ ಅರ್ಥ ಆಗ್ತದೆ. ನನಗೂ ಕೂಡ ಶ್ರೀಮಂತರ ಅಮ್ಮನ ಥರನೇ ತುಂಬ ಬೇಜಾರಿತ್ತು, ಸಿಟ್ಟಿತ್ತು. ನಾವು ಎಷ್ಟು ಕಷ್ಟ ಅನುಭವಿಸಿದ್ವೋ ನೀನು ಮಗಳನ್ನ ಕಳ್ಕೊಂಡು ಅದೇ ರೀತಿ ಕಷ್ಟ ಅನುಭವಿಸ್ಬೇಕು ಅಂತ ನಾನು ಕೂಡ ಅಂದ್ಕೊಂಡಿದ್ದೆ. ಆದರೆ ಒಂದು ಅಪ್ಪ ಮಗಳ ಕಷ್ಟ ಏನು ಅನ್ನೋದು ನನಗೆ ಇವಾಗ ಅರ್ಥ ಆಗ್ತದೆ. ನಿಜ ನನ್ನ ಮಗಳು ಯಾಕೆ ನಿನ್ನ ಹತ್ರ ಬಂದ್ಲು ಅನ್ನೋದು ಕೂಡ ಅರ್ಥ ಆಗ್ತದೆ. ಎಲ್ಲರೂ ಕೂಡ ಯಾಕೆ ನಿನ್ನ ಪ್ರೀತಿ ಮಾಡ್ತಾರೆ ಅಂತ ಕೂಡ ಅರ್ಥ ಆಗ್ತದೆ. ಖಂಡಿತವಾಗ್ಲೂ ನೀನೇ ಆ ಮಗುನ ಗೆಲ್ಲಬೇಕು, ಕಸ್ಟಡಿ ನಿನ್ನ ಪರನೇ ಆಗಬೇಕು, ಕೃಷ್ಣ ಯಾವತ್ತೂ ಕೂಡ ನಿನ್ನ ಜೊತೆನೇ ಇರಬೇಕು. ನನ್ನ ಮಗಳು ಬದುಕು ಕೂಡ ಒಂದು ಸೆರೆ ಮನೆ ವಾಸ ಆಗ್ಬಿಡುತ್ತು, ಪಂಜರದ ಗಿಳಿ ಆಗ್ಬಿಟ್ಟಿದ್ಲು. ಎಲ್ಲವೂ ಇದ್ರೂ ಕೂಡ ಪ್ರೀತಿ ಅವಳ ಹತ್ರ ಇರಲಿಲ್ಲ. ಅಪ್ಪನ ಒಂದು ಜವಾಬ್ದಾರಿ, ಆ ಒಂದು ಸ್ಟ್ರಿಕ್ಟ್ನೆಸ್ ಎಲ್ಲವೂ ಕೂಡ ಅವಳನ್ನು ಕಟ್ಟಾಕಿತ್ತು. ಆ ಪ್ರೀತಿನೇ ಅವಳು ನಿನ್ನ ಕಡೆ ಬರುವ ಹಾಗೆ ನಿನ್ನ ಪ್ರೀತಿನೇ ಮಾಡಿದ್ದು ಅಂತ ಹೇಳಿ ತನ್ನಿಂದ ಆದಂತಹ ತಪ್ಪು, ತನ್ನ ಮಗಳು ಯಾಕೆ ಬಂದ್ಲು ನಿನ್ನ ಹತ್ರ ಅನ್ನೋದು ನಾ ಎಲ್ಲವನ್ನ ಕೂಡ ಜೀವ ಅತ್ತೆನೇ ಜೀವ ಹತ್ರ ಹೇಳ್ಕೋತಾರೆ. ಜೊತೆಗೆ ತಮ್ಮ ಕೋಪ ಕೂಡ ಹೊಟ್ಟೋಯ್ತು. ಇನ್ನು ನೀನು ನನಗೆ ಅಳಿಯ ಅಲ್ಲ, ಎಂದೂ ಕೂಡ ನಾನು ನಿನ್ನನ್ನು ಅಳಿಯ ಅಂತ ಕರೆದವಳಲ್ಲ, ನೀನು ನನ್ನ ಮಗ. ನಿನಗೆ ಜೀವ ಹೇಳ್ತಾ ಇದ್ದೀನಿ, ಕೃಷ್ಣ ನಿನ್ನ ಕಸ್ಟಡಿಗೆ ಬರಬೇಕು, ನನ್ನ ಮಗಳು ಪಟ್ಟಿದ್ದು ಪಾಡನ್ನ ಕೃಷ್ಣ ಪಡಬಾರ್ದು, ಇಲ್ಲ ಅಂದರೆ ಕೃಷ್ಣನ ಕತೆ ಕೂಡ ಹಾಗೆ ಆಗ್ಬಿಡುತ್ತೆ, ಪಂಜರದ ಗಿಳಿಯ ಬದುಕಾಗ್ಬಿಡತ್ತೆ, ನನ್ನ ಮೊಮ್ಮಗಳಾದರೂ ಚೆನ್ನಾಗಿರಬೇಕು ನಿನ್ನ ಜೊತೆ ಅಂತ ಹೇಳಿ ತನ್ನ ಮೊಮ್ಮಗು ನಿನಗೆ ಸಿಗಬೇಕು ಅಂತ ಹಾರೈಸ್ತಾರೆ ಜೀವ ಅತ್ತೆ ಕೂಡ. ಆದರೆ ಅಲ್ಲಿ ಜನಾರ್ದನ್ ಅವರಂತೂ ವಜ್ರೇಶ್ವರಿಯ ಜೊತೆ ಸೇರ್ಕೊಂಡಿದ್ದೆ ದೊಡ್ಡ ಮಹಾನ್ ಪ್ಲಾನನ್ನೇ ರಚಿಸಿದ್ದಾರೆ. ಇಲ್ಲಿ ಅವಳನ್ನ ಕಟ್ಟಾಕೋದ್ರ ಮುಖಾಂತರ ರಚನಾನ ಅಶ್ವಿನ್ ಜೊತೆ ಕೊಟ್ಟು ಮದುವೆ ಮಾಡಿಸೋದು ಅಂತ ಹೇಳಿ ಇಬ್ಬರನ್ನ ಕೂಡ ದೂರ ಮಾಡೋದು, ಕೃಷ್ಣ ಮತ್ತೆ ರಚನಾನ, ಮತ್ತೆ ಜೀವ ಬದುಕಲ್ಲಿ ಆಟ ಆಡೋದು ವಜ್ರೇಶ್ವರಿ ಮತ್ತೆ ಜನಾರ್ದನ್ ಪ್ಲಾನ್ ಆಗಿದೆ. ಅದಕ್ಕೆ ಜನಾರ್ದನ್ ಕೂಡ ಒಪ್ಕೊಂಡಿದ್ದಾರೆ. ನಂತರ ಇಲ್ಲಿ ಮಗು ಕನ್ವರ್ಸ್ತಿದೆ, ಸ್ಟಾರ್ ಬೇಬಿ ಅಂತ ಹೇಳಿ ನಾವಿಬ್ರು ಇಲ್ಲೇ ಇದ್ದೀವಿ ಅಂದಾಗ, ನೀವಿಬ್ರು ಇಲ್ಲೇ ಇದ್ದೀರಾ ಅಲ್ವಾ ಅಂದಾಗ, ನೀನು ನೆಮ್ಮದಿಯಾಗಿ ಮಲ್ಕೋ ಮಗಳೇ, ನಾವಿಬ್ರು ಇಲ್ಲೇ ಇದ್ದೀವಿ ಅಂತ ಹೇಳ್ತಾರೆ. ಮಗು ಕೂಡ ನೆಮ್ಮದಿಯಾಗಿ ಮಲ್ಕೊಳ್ಳುತ್ತೆ.
ನಂತರ ಜೀವ ರಚನಾ ಹತ್ರ ಮಾತನಾಡ್ತಿದ್ದಾರೆ. ನಿಜ ಹೇಳಬೇಕು ಅಂದರೆ ನನ್ನ ಮಗಳು ಯಾವಾಗಲೇ ಕಷ್ಟದಲ್ಲಿದ್ದರೂ ಕೂಡ ನೀವು ಅವಳ ಸಹಾಯಕ್ಕೆ ಬಂದುಬಿಡ್ತೀರಾ ಅಲ್ವಾ? ಹೀಗೆ ಸಾಧ್ಯ ಇದೆಲ್ಲ? ಯಾವಾಗಲೂ ನೀವು ಅವಳ ಕಷ್ಟ ಇದ್ದಾಗೆಲ್ಲ ನೀವು ಅವಳ ಜೊತೆ ಇರ್ತೀರಾ ಅಂದಾಗ ಗೊತ್ತಿಲ್ಲ, ಯಾವ ಋಣಾನು ಬಂದನೋ ಏನು, ನನಗೂ ಕೂಡ ಅದು ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಕೃಷ್ಣ ನಿಮ್ಮಿಂದ ದೂರ ಆಗಬಾರ್ದು, ನಿಮಗೆ ಸಿಗಬೇಕು, ನಿಮಗೆ ಸಿಗ್ತಾಳೆ ಅಂತ ಕೂಡ ಹೇಳ್ತಾಳೆ ರಚನಾ. ರಚನಾ ಪ್ರೀತಿ, ರಚನಾ ಅಕ್ಕರೆ, ಕೃಷ್ಣನ ಮೇಲೆ ತೋರಿಸುವ ಭಾವ ನಿಜವಾಗ್ಲೂ ಕೂಡ ಜೀವ ಮನಸ್ಸನ್ನ ಗೆಲ್ತಾ ಇದೆ. ಬೆಳಗ್ಗೆ ಆಗ್ತಿದ್ದಾಗೆ ಆಲ್ರೆಡಿ ಜೀವ ಅವರ ಮನೆಯಲ್ಲಿದ್ದಾರೆ. ಮಲಗಿದ್ದಲ್ಲಿಯೂ ಕೂಡ ತನ್ನ ಬೇಬಿ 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 ಏನಾಗಲ್ಲ ಬೇಬಿ ಅಂತ ಹೇಳಿ ಅದನ್ನು ನೆನ್ಪು ಮಾಡ್ಕೋತಿದ್ದಾರೆ. ನಂತರ ಬೆಳಗ್ಗೆ ಆಗಿರೋದು ಗೊತ್ತಾಗುತ್ತೆ, ತನ್ನ ಮಗು ತನ್ನ ಜೊತೆ ಇಲ್ಲ ಅಂತ ಗೊತ್ತಾಗುತ್ತೆ. Because ಬೆಳಗ್ಗೆ ಎದ್ದೇಳ್ತಿದ್ದಾಗೆ ನಮ್ಮ ಬೇಬಿಗೆ ಸ್ಕೂಲಿಗೆ ತಡ ಆಯಿತು, ನಾನು ಅವಳ ಜೊತೆ ಇರಬೇಕು, ಊಟ ಮಾಡಿಸ್ಬೇಕು, ತಿಂಡಿ ಮಾಡಿಸ್ಬೇಕು, ಅವಳಿಗೆ ನೋವಾಗದೆ ಹಾಗೆ ಜಡೆ ಹಾಕಬೇಕು ಅಂತ ಕನ್ವರ್ಸ್ತಾರೆ ಜೀವ. ತದನಂತರ ಮಗಳು ಇಲ್ಲ ಅನ್ನೋದು ಗೊತ್ತಾಗ್ತಿದ್ದಾಗೆ ತುಂಬ ಬೇಜಾರು ಮಾಡ್ಕೊಂಡು ಬಿಡ್ತಾರೆ. ಜೊತೆಗೆ ತನ್ನ ಬಾಮೈದನ ಮೇಲೆ ರೇಗ್ತಿದ್ದಾರೆ, ಎಲ್ಲ ನಿನ್ನಿಂದಾನೇ ಆಗಿದ್ದು, ನೀನೇ ಇಷ್ಟೆಲ್ಲ ಆಗೋ ಕಾರಣ, ಕೃಷ್ಣ ಅವ್ರ ಕಸ್ಟಡಿಗೆ ಹೋಗೋಕೆ ನೀನೇ ಕಾರಣ, ಅಪ್ಪ ಮಗಳನ್ನ ದೂರ ಮಾಡಿಬಿಟ್ಟೆ, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂತಿದ್ರೆ ನನಗೇನು ಗೊತ್ತಿತ್ತು ಅಂದಾಗ ನಿನಗೆ ಹೇಳಿದ್ದೆ ಅಲ್ವಾ ಯಾವುದೇ ಕಾರಣಕ್ಕೂ ಕೃಷ್ಣ ಕೋರ್ಟಿಗೆ ಬರಬಾರ್ದು ಅಂತ, ಆದರೂ ಯಾಕೆ ಕರ್ಕೊಂಡು ಬಂದರೆ, ಕೃಷ್ಣ ಬಂದಿಲ್ಲ ಅಂದಿದ್ರೆ ಖಂಡಿತವಾಗ್ಲೂ ಅವಳು ಅವ್ರ ಕಸ್ಟಡಿಗೆ ಹೋಗ್ತಾ ಇರಲಿಲ್ಲ ಅಂದಾಗ ನನಗೇನು ಗೊತ್ತಿತ್ತು, ಆ ಲಾಯರ್ ನನಗೆ ಮೋಸ ಮಾಡಿಬಿಟ್ಟ, ಅವನನ್ನು ನಂಬಿ ನಾನು ಮೋಸ ಹೋಗ್ಬಿಟ್ಟೆ, ಯಾಕಂದರೆ ಅವನೇ ಹೇಳಿದ್ದು ಕೃಷ್ಣ ಬಂದರೆ ಕಸ್ಟಡಿ ನಿಮ್ಮಂತಾನೆ ಆಗತ್ತೆ ಅಂತ, ಆದರೆ ನನಗೆ ಗೊತ್ತಿರಲಿಲ್ಲ ಅವ್ನು ನನಗೆ ಮೋಸ ಮಾಡ್ತಿದ್ದಾನೆ ಅಂತ ಅಂತ ಹೇಳ್ತಿದ್ದಾರೆ ಇಲ್ಲಿ ಜೀವ ಭಾಮ ಇದ ಕೂಡ. ನೀನಾದರೂ ಹೇಳಬೇಕಿತ್ತಲ್ವ ಅವ್ನು ಇಂಥವನು ಅಂದಾಗ ನೀನು ಅವನ್ನ ನಂಬದೆ, ನಾನು ನಿನ್ನನ್ನು ನಂಬದೆ ಅಂತ ಹೇಳಿ ಇಬ್ಬರು ಕೂಡ ಜಗಳ ಮಾಡ್ಕೋತಿದ್ದಾರೆ. ಅತ್ತ ಕಡೆ ವಜ್ರೇಶ್ವರಿಯವರು ಮತ್ತು ವಜ್ರೇಶ್ವರಿಯ ಭಾಮ ಇದೆ ಇಬ್ಬರು ಕೂಡ ಸೇರಿಕೊಂಡು ರಚನಾನ ನಂಬಿಸಿ ರಚನಾ ಜೀವನದ ಜೊತೆ ಆಟ ಆಡಲಿಕ್ಕೆ ಮುಂದಾಗ್ತಿದ್ದಾರೆ. ಇಲ್ಲಿ ರಚನಾ ಬರ್ತಿರುವುದನ್ನು ನೋಡಿದೆ ಅತ್ತೆ ರಚನಾ ಬರ್ತಿದ್ದಾಳೆ ಅಂತ ಚಿಕ್ಕಪ್ಪ ಹೇಳ್ತಿದ್ದಾಗೆ ನಾಟಕನ ಶುರು ಮಾಡಬೇಕು ಅಂತ ವಜ್ರೇಶ್ವರಿ ಕ್ವಶನ್ ಕೊಡ್ತಾರೆ. ಹಾಗಾಗಿ ಜೀವ ಟ್ರಕ್ ರೆಡಿ ಆಗ್ತದೆ, ಇನ್ನೇನು ಸ್ವಲ್ಪ ದಿನ ಅಷ್ಟೇ ಜೀವ ಟ್ರಕ್ ರೆಡಿ ಆಗಿಬಿಡುತ್ತೆ ಅಂದಾಗ ಅದು ಕೃಷ್ಣನ ನೋಡ್ಕೊಳ್ಳೋಕೆ ಅವನ ಹತ್ರ ಇರ್ತಕ್ಕಂಥ ಒಂದೇ ಒಂದು ವಸ್ತು ಅದು, ಅದರಿಂದಾನೇ ಅವರಿಬ್ಬರು ಜೀವನ ಸಾಗಬೇಕು. ಕೃಷ್ಣ ಚೆನ್ನಾಗಿರ್ಬೇಕು ಅಂದರೆ ಜೀವಂಗೆ ಮೊದಲು ಆ ಟ್ರಕ್ ಸಿಗಬೇಕು, ಮೊದಲು ಆದಷ್ಟು ಬೇಗ ರೆಡಿ ಮಾಡಿಸು ಅಂತಾರೆ. ಈ ಮಾತನ್ನು ಕೇಳಿದ ರಚನಾಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ರಚನಾ ನೀನು ಯಾವಾಗ ಬಂದೆ ಅಂತಿದ್ದಾಗೆ ರಚನಾ ಬಂದ್ಬಿಟ್ಲ ಅಂತ ಅನ್ಕೋತಾರೆ. ನಂತರ ಅಮ್ಮ ನೀವು ಮಾತಾಡಿದ್ ಕೇಳಿಸ್ಕೊಂಡೆ ಅಂತ ಹೇಳ್ತಿದ್ರೆ ಏನಮ್ಮ ಕೇಳಿಸ್ಕೊಂಡೆ ನೀನು ಅಂದಾಗ ಇಲ್ಲಿ ಚಿಕ್ಕಪ್ಪ ಕೂಡ ಹೇಳೋಕೆ ಮುಂದಾಗ್ತಾರೆ. ಏನು ಗೊತ್ತಾ ರಚನಾ, ನಿನಗೋಸ್ಕರ ಅದಕ್ಕೆ ಏನು ಬೇಕಿದ್ರು ಮಾಡ್ತಾರೆ, ನೀನು ಖುಷಿಯಾಗಿರಬೇಕು ಅಷ್ಟೇ ಅವ್ರಿಗೆ ಅಂದಾಗ ಅಮ್ಮ I really love you ಮಾ ಅಂತ ಹೇಳ್ತಿದ್ದಾಳೆ ಇಲ್ಲಿ ರಚನಾ ಕೂಡ. ನಂತರ ನಿನಗೋಸ್ಕರ ತುಂಬ ಅಂದರೆ ತುಂಬ ಮಾಡಿದ್ದಾರೆ ಗೊತ್ತಾ ಅಂದಾಗ ಏನು ಮಾಡಿದ್ದಾರೆ ಚಿಕ್ಕಪ್ಪ ಅಂದಾಗ ಏನೂ ಮಾತಾಡಬೇಡ ಅಂತ ಹೇಳಿ ಮುಂದಾಗ್ತಿದ್ದಾರೆ ವಜ್ರೇಶ್ವರಿ ಭಾಮ ಇದ್ದಂಗೆ. ಆದರೆ ಭಾಮ ಇದ್ದ ಮಾತ್ರ ಇಲ್ಲ, ನಾನು ಹೇಳೇ ಹೇಳ್ತೀನಿ ಅದಕ್ಕೆ ನೀವೇನು ಮಾಡಿದ್ರಿ ರಚನಾಗೆ ಅಂತ. ನಿಜ ಹೇಳಬೇಕು ಅಂದರೆ ನಿನ್ನನ್ನು ಅದಕ್ಕೆ ತುಂಬ ಫ್ರೆಂಡ್ ಥರ ನೋಡ್ತಿದ್ದಾರೆ. ಜೊತೆಗೆ ನೀನು ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು ಅಂದರೆ ಕೃಷ್ಣ ಚೆನ್ನಾಗಿರ್ಬೇಕಲ್ವ, ಅದಕ್ಕೋಸ್ಕರನೇ ಅವ್ರ ಅಣ್ಣನ ಜೊತೆ ಮಾತಾಡಿದ್ರು. ಆ ದೇವರಾಜ್ಗೆ ಜನಾರ್ದನ್ ತುಂಬ ಚೆನ್ನಾಗಿ ಗೊತ್ತಂತೆ. ಹಾಗಾಗಿ ಅವನ ಹತ್ರ ಹೋಗಿ ಕೇಳ್ಕೊಂಡ್ರೆ ಜನಾರ್ದನ್ ಹತ್ರ ಮಾತಾಡಿ ಕೃಷ್ಣನ ಜೀವನ್ ಕಸ್ಟಡಿಗೆ ಕೊಡಬಹುದು ಅಂತ ಹೋಗಿ ಮಾತನಾಡಿದ್ರು. ಆದರೆ ಆ ಜನಾರ್ದನ್ ಹತ್ರ ಮಾತಾಡೋಕೆ ದೇವರಾಜ್ ಒಪ್ಕೋತಾ ಇಲ್ಲ, ಒಂದು ಕಂಡೀಷನ್ ಹಾಕ್ತಿದ್ದಾನೆ ಅಂದಾಗ ಏನದು ಚಿಕ್ಕಪ್ಪ ಏನು ಅಂತ ಕೇಳ್ತಿದ್ದಾಳೆ ರಚನಾ. ಏನದೆಲ್ಲ ಅಮ್ಮ, ನೀನು ಹೋಗಿ ಮಾತನಾಡಿದ್ರೆ ಅವನು ಅದಕ್ಕೆ ಒಪ್ಕೋತಾನಂತೆ, ನೀನು ಮಾತಾಡಿದ್ರೆ ಜನಾರ್ದನ್ ಹತ್ರ ಮಾತಾಡಿ ಕೃಷ್ಣನ ಜೀವನ್ ಕಸ್ಟಡಿಗೆ ಕೊಡಿಸ್ತಾನಂತೆ ಅಂದಾಗ ಹೌದಾ, ನಾನು ಹೋಗಿ ಮಾತಾಡಿದ್ರೆ ಎಲ್ಲ ಕೂಡ ಸರಿ ಹೋಗ್ಬಿಡುತ್ತಾ, ಹಾಗಿದ್ರೆ ನಾನು ಈಗಲೇ ಹೋಗಿ ಮಾತನಾಡ್ತೀನಿ ಚಿಕ್ಕಪ್ಪ ಅಂತ ಹೇಳಿ ಹೊರಡ್ತಿದ್ದಾಳೆ ಇಲ್ಲಿ ರಚನಾ. ಪಾಪ ಇಲ್ಲಿ ರಚನನ ಬದುಕೆ ಸರ್ವನಾಶ ಮಾಡೋದಕ್ಕೆ ವಜ್ರೇಶ್ವರಿ ಮುಂದಾಗಿದ್ದಾರೆ. ಆದರೆ ರಚನಾಗೆ ಅದು ಯಾವ್ದ್ರ ಸುಳಿವು ಕೂಡ ಇಲ್ಲದೆ ಇಲ್ಲಿ ಜೀವ ಚೆನ್ನಾಗಿರ್ಬೇಕು, ಜೀವನ್ ಜೊತೆ ಕೃಷ್ಣ ಇರಬೇಕು, ಕೃಷ್ಣ ಜೀವ ಜೊತೆಗಿದ್ರೆ ಅವರ ಬದುಕು ಚೆನ್ನಾಗಿರತ್ತೆ ಅಂತ ಯೋಚನೆ ಮಾಡಿದ ರಚನಾ ದೇವರಾಜ್ನ ಭೇಟಿ ಮಾಡೋಕೆ ಮುಂದಾಗ್ತಿದ್ದಾಳೆ. ಅದರ ಪ್ರಕಾರವಾಗಿ ಇಲ್ಲಿ ಅಶ್ವಿನ ಮದುವೆ ಆದರೆ ಮಾತ್ರ ಅಲ್ಲಿ ಜೀವಾಗೆ ಕೃಷ್ಣ ದಕ್ಕೋದು ಅನ್ನೋದು ಇವರೆಲ್ಲರ ಪ್ಲಾನ್ ಆಗಿದೆ. ಹಾಗಾಗಿ ಇಲ್ಲಿ ಅಶ್ವಿನ ಮದುವೆ ಮಾಡಿಸ್ಬೇಕು ಅಂತ ಹೇಳಿ ವಜ್ರೇಶ್ವರಿ ಮುಂದಾಗ್ತಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ಅವಳಿಗೆ ಸಂಬಂಧ ಸಂಸಾರ ಯಾವುದೂ ಸಿಗೋದಿಲ್ಲ ಅಂತ ಕೂಡ ಹೇಳ್ತಾರೆ. ಹಾಗಿದ್ರೆ ಏನೇ ಇರ್ಬೋದು ವಜ್ರೇಶ್ವರಿಯ ತಲೆಯಲ್ಲಿ ಓಡ್ತಿರೋ ಪ್ಲಾನ್ ಅನ್ನೋದಂತೂ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಇತ್ತ ಕಡೆ ಜೀವ ಮತ್ತೆ ಭಾಮೈದ ಇಬ್ರು ಕೂಡ ಹೊಡೆದಾಟ ಬಡ್ದಾಟ ಆಡ್ಕೊಂಡು ಬಿಡ್ತಾರೇನೋ ಅನ್ನೋಷ್ಟ್ರ ಮಟ್ಟಿಗೆ ಫೈಟ್ ಮಾಡ್ಕೋತಿದ್ದಾರೆ. ನನಗೂ ಕೂಡ ನಿನ್ನಷ್ಟೇ ಪ್ರೀತಿ ಇದೆ ಕೃಷ್ಣನ ಮೇಲೆ, ನೀನಪ್ಪ ಆಗಿರ್ಬೋದು, ಆದರೆ ಅವಳು ತೊದಲು ಮಾತಾಡ್ದಿಂದ ಹಿಡಿದು ಇಲ್ಲಿವರೆಗೂ ಅವಳು ನನಗೆ ದೇವ್ರು ಕೊಟ್ಟ ಮಗಳು ಗೊತ್ತಾ, ನಿನಗೆ ಸಂಕಟ ಆಗಿದೆಯೋ ನನಗೂ ಸಂಕಟ ಆಗಿದೆ, ನಿನ್ನೆಯಿಂದ ನನಗೂ ಊಟ ತಿಂಡಿ ಸೇರ್ತಾ ಇಲ್ಲ, ನಾನು ಮಾಡಿದ್ರಿಂದ ಕೃಷ್ಣ ನಮ್ಮಿಂದ ದೂರ ಹೋಗಿದ್ದಾಳೆ ಅಂತ ಅಂತ ಹೇಳ್ತಿದ್ದಾಗೆ ಭಾಗ್ಯ ಎಂಟ್ರಿ ಕೊಡ್ತಾರೆ. ಭಾಗ್ಯಲಕ್ಷ್ಮಿಯ ಭಾಗ್ಯ ಎಂಟ್ರಿ ಕೊಡೋದ್ರ ಮುಖಾಂತರ ಕತೆಗೆ ಭಾರಿ ಟ್ವಿಸ್ಟ್ ಸಿಗ್ತದೆ. ಏನಂತ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.